ಅನಾದ್ಯನಂತಂ ಅವ್ಯಕ್ತಂ ವ್ಯಕ್ತಾನಾಮಾದಿಕಾರಣಂ ಆನಂದ ಬೋಧೈಕರಸಂ ತನ್ಮಹನ್ನಮನ್ಮಹೇ ಮಹಃ. ಮಹಾಪದ್ಮವನಾಂತಸ್ಥೇ ಕಾರಣಾನಂದ ವಿಗ್ರಹೇ ಸರ್ವಭೂತಹಿತೇ ಮಾತಃ ಏಹ್ಯೇಹಿ ಪರಮೇಶ್ವರಿ. ನಮಗೆ ಭಗವಂತನ ಸಾಕ್ಷಾತ್ಕಾರ ಆಗಬೇಕು, ಭಗವಂತನ ಅನುಗ್ರಹ ನಮಗೆ ಆಗಬೇಕು ಅಂತ ಹೇಳಾದರೆ ಅದಕ್ಕಿಂತ ಪೂರ್ವದಲ್ಲಿ ನಮಗೆ ಗುರುವಿನ ಅನುಗ್ರಹ ಹೇಳುವಂಥದ್ದು ಆಗಿರಬೇಕಾಗ್ತದೆ. ಅಂತಹ ಗುರುವಿನ ಅನುಗ್ರಹ ನಮಗೆ ಆಗಬೇಕು ಅಂತ ಹೇಳಾದರೆ ನಮ್ಮಲ್ಲಿ ಭಕ್ತಿ ಹೇಳುವಂಥದ್ದು ಬಂದಿರಬೇಕಾಗ್ತದೆ. ಭಕ್ತಿಯ ಪರಾಕಾಷ್ಠೆಯಲ್ಲಿ ಹೋಗಲಿಕ್ಕೆ ನಮಗೆ ಬಂದಿರಬೇಕಾಗ್ತದೆ. ಅಂತಹ ಭಕ್ತಿ ನಮ್ಮಲ್ಲಿ ಬರಬೇಕಾದ್ರೆ ನಮ್ಮಲ್ಲಿ ಅಭಿಮಾನ ಹೇಳುವಂಥದ್ದು ಹೋಗಬೇಕು, ನಿರಭಿಮಾನತ್ವ ಬರಬೇಕು. ನಿರಭಿಮಾನತ್ವ ನಮ್ಮಲ್ಲಿ ಬರಬೇಕು ಅಂತ ಹೇಳಾದಾಗ ನಾವು ಸೇವಾ ಮನೋಭಾವನೆಯನ್ನು ಬೆಳೆಸ್ಕೊಳ್ಬೇಕು. ಸೇವಾ ಹಿ ಪರಮೋ ಧರ್ಮ ಎಂಬುದಾಗಿ ಹೇಳ್ತಾರೆ. ಸೇವೆಯೇ ಸಾಧನವಾಗಿಹುದು ಎಂಬುದಾಗಿಯೂ ಕೂಡ ಹೇಳ್ತಾರೆ. ಯಾವ ಮನುಷ್ಯನಿಗೆ ಸೇವೆಯನ್ನ ನಿರ್ಲಜ್ಜೆಯಿಂದ, ಭಕ್ತಿಯಿಂದ, ಪ್ರಾಮಾಣಿಕತೆಯಿಂದ, ಅಭಿಮಾನವನ್ನು ತೊರೆದು ಅಹಂಕಾರವನ್ನು ತ್ಯಜಿಸುತ್ತೆ ಸೇವೆ ಮಾಡುವಂತಹ ಮನೋಭಾವ ಬಂದಿರ್ತದೆಯೋ ಅಂಥವನಿಗೆ ಸಂಪೂರ್ಣವಾಗಿರ್ತಕ್ಕಂತಹ ಭಕ್ತಿ ಹೇಳುವಂಥದ್ದು ಬರ್ತದೆ. ಆ ಭಕ್ತಿಯಿಂದ ಭಗವಂತನ ಅನುಗ್ರಹ ಹೇಳುವಂಥದ್ದು ಪ್ರಾಪ್ತವಾಗುವಂಥದ್ದು. ಹಾಗಾದರೆ ಸೇವೆ ಅಂತಂದ್ರೆ ಏನು, ಯಾವ ರೀತಿಯಾಗಿ ಮಾಡಬೇಕು ಅಂತ ಕೇಳಿದರೆ, ನಾವು ದೇವಸ್ಥಾನಗಳಿಗೆ ಹೋಗ್ತೇವೆ, ಮಠ ಮಂದಿರಗಳಿಗೆ ಹೋಗ್ತೇವೆ, ಆಶ್ರಮಾದಿಗಳಿಗೆ ಹೋಗ್ತೇವೆ. ಅಲ್ಲಿ ಹೋದಾಗ ನಾವು ಭಕ್ತಿಯಿಂದ ಪರಮಾತ್ಮನಿಗೆ ಹೇಗೆ ನಮಸ್ಕಾರವನ್ನು ಮಾಡ್ತೇವೆಯೋ ಅದೇ ರೀತಿಯಲ್ಲಿ ಆ ಜಾಗದಲ್ಲಿ ನಮಗೆ ಕೆಲಸವನ್ನು ಮಾಡುವಂಥದ್ದು, ಸೇವೆ ಮಾಡುವಂತಹ ಮನೋಧರ್ಮ ಮಾಡುವಂಥದ್ದು ನಮಗೆ ಬಂದಿರಬೇಕು. ಅಲ್ಲೋದಾಗ ಕಸ ಗುಡಿಸುವಂಥದ್ದು ಇರಬಹುದು, ಅಥವಾ ಎಂಜಲ ಬಾಳೆಯನ್ನು ತೆಗೆಯುವಂಥದ್ದು ಇರಬಹುದು, ಅಥವಾ ಕ್ಲೀನಿಂಗ್ ಮಾಡುವಂಥದ್ದು ಇರಬಹುದು, ಇನ್ನು ಅನೇಕ ರೀತಿಯಾಗಿರ್ತಕ್ಕಂತಹ ಪೂಜೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳುವಂಥದ್ದು ಇರಬಹುದು. ಈ ರೀತಿಯಾಗಿರ್ತಕ್ಕಂತಹ ಅನೇಕ ರೀತಿಯಾಗಿರ್ತಕ್ಕಂತಹ ಕೆಲಸವನ್ನ ಸೇವಾ ರೂಪದಲ್ಲಿ ಮಾಡುವಂತಹ ಮನೋಭಾವನೆ ನಮ್ಮಲ್ಲಿ ಬಂದಿರಬೇಕು. ಆ ದೇವಸ್ಥಾನಗಳಿಗೆ ಹೋದಾಗ ನಾವು ಅಲ್ಲಿ ಡೊನೇಷನ್ ಅನ್ನು ಕೊಡ್ತೇವೆ, ದೇವಸ್ಥಾನಗಳಿಗೆ ದಾನಾದಿಗಳನ್ನು ಕೊಡ್ತೇವೆ. ಅದನ್ನು ಹೊರತುಪಡಿಸಿ ಕೆಲಸ ಮಾಡುವಂತಹ ಮನೋಭಾವಗಳು ಕೂಡ ಬಂದಿರಬೇಕು. ನಾವು ಅನೇಕ ಕಡೆ ಹೋದಂತಹ ಸಮಯದಲ್ಲಿ ನೋಡ್ತೇವೆ, ಯಾವುದೋ ಒಂದು ವ್ಯಕ್ತಿ ಡೊನೇಷನ್ ಅನ್ನು ಕೊಟ್ಟಿರ್ತಾರೆ. ಕೊಟ್ಟಂತಹವರು ಅಲ್ಲಿ ಹೋದಾಗ ಸರಿಯಾದಂಥ ವ್ಯವಸ್ಥೆ ಇಲ್ಲ, ಅಥವಾ ಸ್ವಚ್ಛತೆ ಇಲ್ಲ, ಅಥವಾ ಮತ್ತೇನಾದರೂ ತೊಂದರೆ ಆಗಿದೆ ಅಂತ ಹೇಳಾದ್ರೆ ಅವರು ಒಂದು ರೀತಿ ಕೆಂಡಾಮಂಡಲಾಗ್ಬಿಡ್ತಾರೆ. ನಾವು ಇಷ್ಟೊಂದು ಡೊನೇಷನ್ ಕೊಟ್ಟರೂ ಕೂಡ ಇವರು ವ್ಯವಸ್ಥಿತವಾಗಿ ಮಾಡಲಿಲ್ಲ ಹೇಳುವಂಥ ಮನೋಧರ್ಮ ಬಂದುಬಿಡ್ತದೆ. ಅಷ್ಟೇ ಅಲ್ಲದೆ ಅನಿರೀಕ್ಷಿತವಾಗಿ ಹೋದಂಥ ಸಮಯದಲ್ಲಿ ಅನಿರೀಕ್ಷಿತವಾಗಿ ಯಾವುದೋ ಒಂದು ಕೆಲಸ ಮಾಡುವಂತಹ ಪರಿಸ್ಥಿತಿ ಬಂತು ಆದರೆ ಒಳಗಿಂದೊಳಗೆ ಅವರು ಕ್ರೋಧಿತರಾಗ್ತಾರೆ. ಅಷ್ಟೇ ಅಲ್ಲದೆ ಅದನ್ನು ಓಪನ್ ಆಗಿ ಕೂಡ ಎಷ್ಟೋ ಸರಿ ಹೇಳಿಬಿಡ್ತಾರೆ, ನಾವಿಷ್ಟೊಂದು ದಕ್ಷಿಣಾದಿಗಳನ್ನು ಕೊಟ್ಟಿದ್ದೇವೆ, ನಾವೇನು ಕೆಲಸದವರ, ಮನೆಯಲ್ಲಿ ಏನು ಇಲ್ಲದೆ ಹೋದದೆ ಬಂದಂಥವರ, ಇಂತಹ ಮಾತುಗಳು ಬರಲಿಕ್ಕೆ ಪ್ರಾರಂಭವಾಗ್ತದೆ. ದೇವತಾ ಸನ್ನಿಧಿಯಲ್ಲಿ ಯಾವತ್ತೂ ಕೂಡ ಅಂತಹ ಒಂದು ಮಾತನ್ನು ಹೇಳಲಿಕ್ಕೆ ಹೋಗಬಾರದು. ಯಾಕೆಂತಂದ್ರೆ ಭಗವಂತ ಯಾವತ್ತೂ ಕೂಡ ಕೊಡುವಂತಹವನು, ನಾವು ಯಾವತ್ತೂ ಕೂಡ ಬೇಡುವಂಥವರು. ನಾವು ಭಗವಂತನ ಮುಂದೆ ಯಾವತ್ತೂ ಬೇಡುವವರೇ, ಏನು ಇಲ್ಲದೆ ಹೋದವರೇ. ಅಂತಹ ಸ್ಥಿತಿ ನಮ್ಮಲ್ಲಿ, ಅಂತಹ ಮನಸ್ಥಿತಿ ನಮ್ಮಲ್ಲಿ ಬಂದಾಗ ಮಾತ್ರ ನಾವು ಭಗವಂತನ ಅನುಗ್ರಹವನ್ನು ಹೊಂದಲಿಕ್ಕೆ ಸಾಧ್ಯವಾಗ್ತದೆ. ದೇವಸ್ಥಾನಗಳಿಗೆ ಹೋದಾಗ, ಮಠ ಮಂದಿರಗಳಿಗೆ ಹೋದಾಗ ಕೇವಲ ಸಹಜವಾಗಿರ್ತಕ್ಕಂತಹ ವ್ಯಕ್ತಿಗಳಿಗೆ ಮಾತ್ರ ಈ ರೀತಿಯಾದಂಥ ಅಹಂಕಾರದ ಸ್ವಭಾವ ಬರ್ತದೆ ಅಂತ ಅರ್ಥ ಅಲ್ಲ. ಶಾಸ್ತ್ರಾಧ್ಯಯನವನ್ನು ಮಾಡಿದ್ದು, ಶಾಸ್ತ್ರದಲ್ಲಿ ಇದೆಲ್ಲ ವಿಷಯಗಳನ್ನ ತಿಳಿದು ಅರಿತಿದ್ದು ಕೂಡ ಅಂತಹವರಿಗೂ ಕೂಡ ಇಂತಹ ಅಹಂಕಾರ ಹೇಳುವಂಥದ್ದು ಬರುವಂಥದ್ದು ಎಷ್ಟೋ ಸಂದರ್ಭದಲ್ಲಿ. ಉದಾಹರಣಾರ್ಥವಾಗಿ ಅನುಭವದ ಒಂದು ಕಥೆಯನ್ನು ಹೇಳಬೇಕು ಅಂತ ಹೇಳಾದ್ರೆ, ಒಂದು ಊರಿನಲ್ಲಿ ಜೀರ್ಣವಾಗಿರ್ತಕ್ಕಂತಹ ದೇವಸ್ಥಾನವನ್ನು ತೆಗೆದು ನೂತನವಾಗಿರ್ತಕ್ಕಂತಹ ದೇವಸ್ಥಾನವನ್ನು ಕಟ್ಟಬೇಕು ಹೇಳುವಂತಹ ನಿರ್ಣಯವನ್ನು ಮಾಡಿ ಒಂದು ಕಟ್ಟಡ ಸಮಿತಿಯನ್ನು ರಚನೆ ಮಾಡಿ ಆ ಸಮಿತಿಯಲ್ಲಿ ಕೆಲಸವನ್ನು ಪ್ರಾರಂಭ ಮಾಡ್ತದೆ. ಆ ಸಮಿತಿಯಲ್ಲಿ ಬಂದಿರತಕ್ಕಂತಹ ಜನ ಭಗವಂತನಲ್ಲಿ ಮೊದಲಿಗೆ ಪ್ರಾರ್ಥನೆ ಮಾಡ್ತಾರೆ, ಹೇ ಭಗವಂತ, ಈ ಕ್ಷೇತ್ರ ಹೇಳುವಂಥದ್ದು ಅತಿ ಚಿಕ್ಕದಾಗಿರ್ತಕ್ಕಂಥ ಹಳ್ಳಿ, ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಆರ್ಥಿಕ ಸಂಪನ್ಮೂಲ ಹೇಳುವಂಥದ್ದು ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ಇಲ್ಲದೆ ಹೋದ ಕಾರಣವಾಗಿ ಇದನ್ನು ಕಟ್ಟುವಂಥದ್ದು ಅಷ್ಟು ಸಹಜವಾಗಿರ್ತಕ್ಕಂತಹ ಕೆಲಸ ಅಲ್ಲ. ಆದರೂ ಸಹ ನಿನ್ನ ಅನುಗ್ರಹದಿಂದ ನಾವು ಇದನ್ನು ಕಟ್ಟಬೇಕು ಹೇಳುವಂತಹ ಒಂದು ನಿರ್ಣಯವನ್ನು ಮಾಡಿದ್ದೇವೆ. ನಾವು ಸೇವೆಯನ್ನ ಪ್ರೀತಿಯಿಂದ ಭಕ್ತಿಯಿಂದ ಸೇವಾ ರೂಪದಲ್ಲಿ ಕೆಲಸವನ್ನು ಮಾಡ್ತೇವೆ. ನೀವು ಅನುಗ್ರಹವನ್ನು ಮಾಡಿ ನಮಗೆ ಇದನ್ನ ಅತಿ ಶೀಘ್ರದಲ್ಲಿ ಕೆಲಸ ಮಾಡಿಕೊಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಎಂಬುದಾಗಿ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಅಷ್ಟೇ ಅಲ್ಲದೆ ಇಡೀ ಊರಿನಲ್ಲೂ ಕೂಡ ಅವರು ನೀವೆಲ್ಲರೂ ಕೂಡ ಪ್ರೀತಿಯಿಂದ ದಾನ ಮಾಡಿ, ಇಷ್ಟೇ ಕೊಡಿ ಅಷ್ಟೇ ಕೊಡಿ ಹೇಳುವಂತಹ ಮಾತನ್ನು ಹೇಳದೇನೆ ಪ್ರೀತಿಯಿಂದ ನೀವೇನನ್ನು ದಾನ ಮಾಡ್ತೀರೋ ಅದನ್ನು ನಾವು ಸೇವಾ ರೂಪವಾಗಿ ಭಕ್ತಿಯಿಂದ ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡ್ತೇವೆ ಹೇಳುವಂತಹ ಒಂದು ಅಜೆಂಡಾವನ್ನು ಹಿಡ್ಕೊಂಡು ಹೋಗ್ತಾರೆ. ಎಲ್ಲ ಕಡೆ ಹೋಗ್ತಾರೆ. ಕಲ್ಪನೆಗೂ ಮೀರಿ ಅತಿ ಶೀಘ್ರದಲ್ಲಿ ಆ ದೇವಸ್ಥಾನ ಹೇಳುವಂತಹದ್ದು, ಶಿಲಾಮಯವಾಗಿರ್ತಕ್ಕಂತಹ ದೇವಸ್ಥಾನ ಹೇಳುವಂಥದ್ದು, ಭವ್ಯವಾದ ಸುಂದರವಾದ ದೇವಸ್ಥಾನ ಹೇಳುವಂಥದ್ದು ಅತಿ ಕಡಿಮೆ ಸಮಯದಲ್ಲೇ ಎದ್ದು ನಿಂತು ಬಿಡ್ತದೆ. ಇಷ್ಟು ಎದ್ದು ನಿಂತು ಬಿಡ್ತದೆ. ಎದ್ದು ನಿಂತಾದ ಮೇಲೆ ಅವರು ಯೋಚನೆಯನ್ನು ಮಾಡ್ತಾರೆ, ಸೇವಾ ಮನೋಭಾವನೆಯಿಂದ ಇದೆಲ್ಲನೂ ಮಾಡುವಂತಹದ್ದು. ಹಾಗಾಗಿ ಪ್ರತಿಷ್ಠಾ ಮಹೋತ್ಸವದಲ್ಲಿಯೂ ಕೂಡ ನಾವೆಲ್ಲ ಈ ಊರಿನವರಿಗೂ ಕೂಡ ಸೇವೆ ಮಾಡುವಂತಹ ಒಂದು ಅವಕಾಶವನ್ನು ಕೊಡಬೇಕು ಎಂಬಂತಹ ಕಾರಣದಿಂದ ಅಲ್ಲಿ ಬಂದಿರತಕ್ಕಂತಹ ಇಡೀ ಸಮಸ್ತ ಗ್ರಾಮಸ್ಥರಿಗೂ ಕೂಡ ಕರೆದು ಅವರೆಲ್ಲರಿಗೂ ಕೂಡ ಹೇಳ್ತಾರೆ, ಸೇವಾ ಮನೋಭಾವನೆಯಿಂದ ನಾವೆಲ್ಲರೂ ಸೇರಿ ಪ್ರತಿಷ್ಠಾ ಮಹೋತ್ಸವವನ್ನು ಮಾಡೋಣ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ಅಲ್ಲಿ ಏನು ವೈದಿಕ ವಿನಿಯೋಗಾದಿಗಳು ನಡಿಬೇಕಾಗ್ತದೆಯೋ, ಹೋಮ ಹವನಾದಿಗಳು ನಡಿಬೇಕಾಗ್ತದೆಯೋ ಅಂತಹದಲ್ಲೂ ಕೂಡ ಊರಿನ ವೈದಿಕರೆಲ್ಲರಿಗೂ ಕೂಡ ಹೇಳ್ತಾರೆ, ನೀವು ಸೇವಾ ಮನೋಭಾವನೆಯಿಂದ ಇಲ್ಲಿ ಕೆಲಸವನ್ನು ಮಾಡಬೇಕು. ದಾನ ಧರ್ಮಾದಿಗಳನ್ನು ನಾವು ಮಾಡುವಂತಹದ್ದು ಪ್ರತಿಷ್ಠಾ ಮಹೋತ್ಸವದಲ್ಲಿ ದಾನ ಧರ್ಮಾದಿಗಳನ್ನು ಮಾಡಲೇಬೇಕು. ಅಂತಹ ದಾನ ಧರ್ಮಾದಿಗಳನ್ನು ನಾವು ಹೊರಗಡೆಯಿಂದ ವೈದಿಕರನ್ನು ಕರೆಸಿ ಅಂತಹವರಿಗೆ ದಾನ ಧರ್ಮವನ್ನು ಮಾಡೋಣ, ನಾವೆಲ್ಲರೂ ಕೂಡ ಸೇವೆಯಿಂದ ಈ ಕೆಲಸವನ್ನು ಮಾಡೋಣ ಎಂಬುದಾಗಿ ಪ್ರತಿಯೊಬ್ಬರ ಮನೆಗೂ ಹೋಗಿ ಗೌರವಪೂರ್ವಕವಾಗಿ ವಿನಂತಿಯಾಗಿ ಅವರ ಹತ್ರ ಪ್ರಾರ್ಥನೆಯನ್ನು ಮಾಡಿ ಬರ್ತಾರೆ. ಆದರೆ ವೈದಿಕರ ಮನಸ್ಸಿನಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಅಹಂಕಾರದ ಸ್ವಭಾವ ಹೇಳುವಂಥದ್ದು ಜಾಗೃತವಾಗಿರ್ತದೆ. ಯಾಕೆಂತಂದ್ರೆ ನಾವೇನು ಕೆಲಸದವರೇನು, ನಮ್ಮಲ್ಲಿ ಏನು ಇಲ್ಲವೇನು, ಅಥವಾ ನಮಗೆ ಅಗೌರವ ಮಾಡುವಂತಹ ಒಂದು ಪರಿಸ್ಥಿತಿಗೋಸ್ಕರವಾಗಿ ಈ ರೀತಿಯಾಗಿರ್ತಕ್ಕಂತಹ ಸೇವೆಗೆ ಬರಬೇಕು ಹೇಳುವಂತಹ ಒಂದು ಮಾತನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಇವರು ಹೇಳುವಂತಹ ಒಂದು ಮನಸ್ಥಿತಿ ಹೇಳುವಂಥದ್ದು ಅವರಲ್ಲಿ ಬಂದುಬಿಡ್ತದೆ. ಬಂದು ಅನೇಕ ರೀತಿಯಾಗಿರ್ತಕ್ಕಂತಹ ತೊಂದರೆ ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾರೆ, ಅನೇಕ ರೀತಿಯಾಗಿರ್ತಕ್ಕಂತಹ ಅದಕ್ಕೆ ಸಂಬಂಧಪಟ್ಟಂತಹ ಕಾರ್ಯಗಳನ್ನು ಪ್ರಾರಂಭವನ್ನು ಮಾಡ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ಆ ಕಮಿಟಿಯವರ ಮುಂದೆ ಆ ವಿಷಯಗಳನ್ನು ತರೋದಿಲ್ಲ. ಆದರೆ ಇಡೀ ಊರಿನಲ್ಲೂ ಕೂಡ ಅದರ ಸಂಬಂಧಪಟ್ಟಂತಹ ಮೀಟಿಂಗ್ಗಳಿರ್ಬೋದು ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಜನ ಸೇರಿ ಅದ್ರ ಬಗ್ಗೆ ಚರ್ಚೆ ಮಾಡುವಂಥದ್ದು, ಇಂಥದ್ದನ್ನು ಅನೇಕ ಕೆಲಸಗಳನ್ನು ಮಾಡ್ತಾರೆ. ಯಾವತ್ತೂ ಹಾಗೆ ನಮ್ಮ ಮನಸ್ಸಿನ ಒಳಗೆ ಒಂದು ಅಳುಕಿದೆ, ನಾವು ಮಾಡ್ತಾ ಇರುವಂಥದ್ದು ಸರಿಯಲ್ಲ ಎಂಬಂತ ಒಂದು ಅಳುಕು ನಮ್ಮ ಮನಸ್ಸಿನಲ್ಲಿ ಇದೆ ಅಂತ ಹೇಳಾದ್ರೆ ನೇರವಾಗಿ ಬಂದು ಅವರ ಎದುರಿಗೆ ಮಾತಾಡುವಂಥ ಸಾಮರ್ಥ್ಯ ಅಥವಾ ಧೈರ್ಯ ಹೇಳುವಂಥದ್ದು ಅವರಲ್ಲಿ ಇರೋದಿಲ್ಲ. ಹಾಗೆ ಅದೇ ರೀತಿಯಲ್ಲಿ ಊರವರೆಲ್ಲರೂ ಸೇರಿ ಊರವರೆಲ್ಲರನ್ನೂ ಸೇರಿಸಿ ಈ ಪ್ರತಿಷ್ಠಾ ಮಹೋತ್ಸವವನ್ನೇ ನಿಲ್ಲಿಸಬೇಕು ಹೇಳುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಅದೆಲ್ಲವೂ ಒಂದು ಸೈಡಿಂದ ನಡೀತಾ ಇರ್ತದೆ. ಕೊನೆಯದಾಗಿ ನಾವು ವೈದಿಕರು ಯಾರೂ ಕೂಡ ಈ ವಿನಿಯೋಗಕ್ಕೆ ನಾವು ಬರೋದಿಲ್ಲ ಎಂಬುದಾಗಿ ಘೋಷಣೆಯನ್ನು ಕೂಡ ಮಾಡಿಬಿಡ್ತಾರೆ ಕೊನೆಯದಾಗಿ. ಇಷ್ಟೆಲ್ಲ ಆಯಿತು. ಆದರೆ ಪರಮಾತ್ಮನ ಒಂದು ಅನುಗ್ರಹ ಹೇಳುವಂಥದ್ದು ಯಾವ ರೀತಿಯಾಗಿರ್ತದೆ ನೋಡಿ. ಅವರೆಲ್ಲರೂ ಕೂಡ ಸೇವಾ ಮನೋಭಾವನೆಯಿಂದ ಬರುವ ಒಂದು ಮನಸ್ಥಿತಿಯನ್ನು ಹೊರತುಪಡಿಸಿ ಈ ರೀತಿಯಾಗಿರ್ತಕ್ಕಂತಹ ಕೆಲಸವನ್ನು ಮಾಡ್ತಾ ಇರ್ತಾರೆ. ಆದರೆ ಈ ಕಟ್ಟಡ ಸಮಿತಿಯಲ್ಲಿ ಇರತಕ್ಕಂತಹ ಜನರ ಮನಸ್ಸಿನಲ್ಲಿ ಒಂದೇ ಒಂದು ವಿಚಾರ ಇದ್ದಿರ್ತದೆ, ಭಗವಂತ ನಾವು ನಿನ್ನ ಸೇವೆಯನ್ನು ಮಾಡ್ತಾ ಇದ್ದೇವೆ, ನೀವು ನನಗೆ ಯಾವ ರೀತಿಯಾಗಿರ್ತಕ್ಕಂತಹ ಬುದ್ಧಿಯನ್ನು ಪ್ರೇರೇಪಣೆಯನ್ನು ಮಾಡ್ತೀಯೋ, ನೀನು ಯಾವ ರೀತಿಯಾಗಿರ್ತಕ್ಕಂತಹ ಶಕ್ತಿಯನ್ನು ನನಗೆ ಕೊಟ್ಟಿರ್ತೀಯೋ ಅದನ್ನು ಸಂಪೂರ್ಣವಾಗಿ ಭಕ್ತಿಯಿಂದ ಶ್ರದ್ಧೆಯಿಂದ ನಿನ್ನ ಚರಣಕ್ಕೆ ನಾವು ಸಮರ್ಪಿಸ್ತೇವೆ ಎಂಬುದಾಗಿ ಅವ್ರು ಯಾರೇ ಏನೇ ಮಾಡಿದ್ರು ಕೂಡ ವಿಚಾರವನ್ನು ಮಾಡೋದಿಲ್ಲ. ಅವರ ಮನಸ್ಸಲ್ಲಿ ಕೇವಲವಾಗಿ ಇದು ಯಾವುದು ಕೂಡ ನಾನು ಮಾಡಿದ್ದಲ್ಲ, ಪರಮಾತ್ಮ ನನ್ನಿಂದ ಮಾಡಿಸಿಕೊಳ್ತಾ ಇರತಕ್ಕಂತಹ ಒಂದು ಸೇವಾ ಕೆಲಸ ಎಂಬುದಾಗಿ ವಿಚಾರವನ್ನು ಇಟ್ಕೊಂಡು ಅದೇ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾರೆ. ಆಶ್ಚರ್ಯ ಅಂತಂದ್ರೆ ಆ ಏನು ಇಡೀ ಊರಿನ ವ್ಯವಸ್ಥೆಯಲ್ಲಿರ್ತಕ್ಕಂತಹ ಎಲ್ಲ ವೈದಿಕರು ಕೂಡ ದೇವಸ್ಥಾನದ ಪ್ರತಿಷ್ಠಾ ಮಹೋತ್ಸವಕ್ಕೆ ಬರುವುದನ್ನು ನಿಲ್ಲಿಸ್ತೇವೆ ಹೇಳುವಂಥದ್ದು ಏನು ಹೇಳ್ತಾರೆಯೋ ಅಷ್ಟೇ ಅಲ್ಲದೆ ಹೊರಗಡೆಯಿಂದ ಬರುವಂತಹ ವೈದಿಕರಿಗೂ ಕೂಡ ಆ ವ್ಯವಸ್ಥೆಯಲ್ಲಿ ಪಾಲ್ಗೊಳ್ಳದಂತೆ ಅವರಿಗೆ ಪ್ರೇರೇಪಿಸ್ತಾರೆ, ಅವರಿಗೆ ಬೆದರಿಕೆಯನ್ನು ಹಾಕುವಂಥ ಕೆಲಸವನ್ನು ಮಾಡ್ತಾರೆ. ಇದೆಲ್ಲದನ್ನು ಮಾಡಿದರೂ ಕೂಡ ಆ ದೇವಸ್ಥಾನದ ಕಾರ್ಯಕ್ರಮ ಹೇಳುವಂಥದ್ದು, ಪ್ರತಿಷ್ಠಾ ಮಹೋತ್ಸವ ಹೇಳುವಂಥದ್ದು ಎಂಥ ಅದ್ಭುತವಾಗಿರ್ತಕ್ಕಂತಹ ವಿಜೃಂಭಣೆಯಿಂದ ಆಗ್ತದೆ ಅಂತಂದ್ರೆ, ಚಿಕ್ಕದಾದಂತಹ ಹಳ್ಳಿ, ಬಡತನದಿಂದ ಸೇರಿರ್ತಕ್ಕಂಥ ಹಳ್ಳಿ, ಆರ್ಥಿಕವಾಗಿ ಅಷ್ಟೊಂದು ಸಂಪನ್ಮೂಲ ಇರದೇ ಹೋದಂತಹ ಹಳ್ಳಿಯ ಕಾರ್ಯಕ್ರಮ ಹೇಳುವಂಥದ್ದು ಇಡೀ ತಾಲೂಕಿನಾದ್ಯಂತವಾಗಿ ಹೆಸರು ಮಾಡಿಬಿಡುತ್ತದೆ. ಅತ್ಯದ್ಭುತವಾಗಿರ್ತಕ್ಕಂತಹ ವೈಭವದಿಂದ ದೇವಸ್ಥಾನದ ಪ್ರತಿಷ್ಠಾಪ ಮಹೋತ್ಸವದಲ್ಲಿ ಭಗವಂತ ಅತ್ಯದ್ಭುತವಾಗಿರ್ತಕ್ಕಂತಹ ವೈಭವದಿಂದ ಆ ನೂತನವಾಗಿರ್ತಕ್ಕಂತಹ ದೇವಸ್ಥಾನವನ್ನು ಪ್ರವೇಶನ ಮಾಡ್ತಾನೆ. ಇದಕ್ಕೆ ಹೇಳುವಂತಹದ್ದು ಸೇವಾ ಹಿ ಪರಮೋ ಧರ್ಮ. ಸೇವಾ ಮನೋಭಾವನೆ ಯಾರ ಮನಸ್ಸಿನಲ್ಲಿ ಇದ್ದಿರ್ತದೆಯೋ ಅಂತಹ ಸಮಯದಲ್ಲಿ ಪರಮಾತ್ಮನ ಸಂಪೂರ್ಣವಾಗಿರತಕ್ಕಂತಹ ಅನುಗ್ರಹ ಹೇಳುವಂಥದ್ದು ಇರ್ತದೆ. ಯಾರು ಏನೇ ಪ್ರಯತ್ನ ಮಾಡ್ತಾ ಇದ್ರೂ ಸಹ ಪರಮಾತ್ಮನ ಅನುಗ್ರಹ ಹೇಳುವಂಥದ್ದು ಸಂಪೂರ್ಣವಾಗಿದ್ದಿರ್ತದೆ. ಅಷ್ಟೇ ಅಲ್ಲದೆ ಅಹಂಕಾರಯುತವಾಗಿ ಮಾಡಿದಾಗ ಅದರ ಪ್ರತಿಫಲ ಯಾವ ರೀತಿ ಆಗಿರ್ತದೆ ಅಂತಂದ್ರೆ, ಇದೆಲ್ಲ ಕಾರ್ಯಕ್ರಮಗಳ ಮುಗಿದ ಮೇಲೆ 45ನೇ ದಿವಸ ಸಂಪ್ರೋಕ್ಷಣೆ ಕಾರ್ಯಕ್ರಮ ಹೇಳುವಂಥದ್ದು ಬರ್ತದೆ. ಅಂತಹ ಸಮಯದಲ್ಲಿ ಇವರಿಗೆ ಊರವ್ರು ಯಾರೂ ಬರಲಿಲ್ಲಲ್ವಾ ಹೇಳುವಂತಹ ಒಂದು ಊರ ವೈದಿಕ ಇದರಲ್ಲಿ ಪಾಲ್ಗೊಳ್ಳಲಿ, ಇನ್ನೊಮ್ಮೆ ಆದರೂ ಅವರಿಗೆ ಅವಕಾಶ ಕೊಡೋಣ ಅಂತ ಹೇಳುವಂತಹ ಒಂದು ದೃಷ್ಟಿಕೋನದಿಂದ ಗುರುವಾಕ್ಯದ ಮೇರೆಗೆ ಅವ್ರ ಮನೆಗೆ ಪುನಃ ಹೋಗಿ ಈ ಸರಿ ಸೇವಾರ್ಥವಾಗಿ ಬೇಡ, ನೀವು ಕೆಲಸವನ್ನು ಮಾಡಿಕೊಡ್ಬೇಕು ಹೇಳುವಂತಹ ಒಂದು ವಿನಂತಿಯನ್ನು ಅವರ ಹತ್ರ ಮಾಡ್ಕೊಳ್ತಾರೆ. ಎಂತಹ ಆಶ್ಚರ್ಯ ನೋಡಿ.
ಪ್ರತಿಷ್ಠಾ ಮಹೋತ್ಸವದಲ್ಲಿ ಅತಿರುದ್ರ ಮಹಾಯಾಗ ಹೇಳುವಂತಹದ್ದು, ಇನ್ನು ಅನೇಕ ವೇದಿಕ ವಿನಿಯೋಗ ಹೇಳುವಂತಹದ್ದು, ಕನಿಷ್ಠ ಪ್ರಮಾಣ 10-15 ಸಾವಿರ ಜನರು ಬಂದು ಭೋಜನ ಮಾಡುವಂಥದ್ದು, ಒಂದು ಸ್ವಲ್ಪನೂ ಸಮಸ್ಯೆ ಆಗದೆ ಎಲ್ಲ ಕಾರ್ಯಕ್ರಮಗಳು ಆಗಿಬಿಡ್ತವೆ. ಆದರೆ ಅಲ್ಲಿನ ಯಾವ ವೈದಿಕರಿಂದ ಈ ರೀತಿಯಾಗಿರ್ತಕ್ಕಂತಹ ಪ್ರತಿಬಂಧಕ ಮಾಡುವಂಥ ಕೆಲಸವಾಗಿತ್ತೋ ಅವರ ಮನಸ್ಸನ್ನು ಒಲಿಸಿ ಪುನಃ ಅವರನ್ನು ಕರ್ಕೊಂಡು ಬಂದು ನೀವೇ ಮುಂದಿನ ಸಂಪ್ರೋಕ್ಷಣೆ ಸಮಯದಲ್ಲಿ ಶತರುದ್ರವನ್ನು ಮಾಡಿಕೊಡ್ಬೇಕು ಅಂತೇಳಿ ಹೇಳಿದರೆ, ಆ ವೈದಿಕರ ಹತ್ರ ಕೇವಲ ಒಂದು ಶತರುದ್ರವನ್ನೇ ಸಂಪೂರ್ಣವಾಗಿ ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ. ಸುಂದರವಾಗಿ ಪ್ರತಿಷ್ಠಾ ಮಹೋತ್ಸವದ ಒಂದು ಕನಿಷ್ಠ ಪ್ರಮಾಣದ ಕಾರ್ಯಕ್ರಮವನ್ನು ಅವರಿಗೆ ಹೇಳಿದರೂ ಸಹ ಆ ಕಾರ್ಯಕ್ರಮವನ್ನು ಕೂಡ ಯಶಸ್ವಿಯಾಗಿ ಅವರ ಹತ್ರ ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ. ಯಾವಾಗಲೂ ಹಾಗೆ ನಾವು ಎಲ್ಲಿ ಅಹಂಕಾರದಿಂದ ತುಂಬಿ ನಾವು ಮಾಡುವಂತಹ ವ್ಯವಸ್ಥೆಯನ್ನು ಮಾಡ್ತಾ ಇರ್ತೇವೆಯೋ ಅಲ್ಲಿ ಯಾವತ್ತೂ ಕೂಡ ಆ ಕಾರ್ಯ ಹೇಳುವಂಥದ್ದು ಸಿದ್ಧಿ ಆಗುವಂಥದ್ದಲ್ಲ. ಯಾರು ಸ್ವಾರ್ಥತೆ ಇಲ್ಲದೆ, ಹೆಸರಿನ ಒಂದು ಅಹಂಕಾರ ಇಲ್ಲದೇನೆ, ತಾನು ಮಾಡ್ತಾ ಇದ್ದೇನೆ ಹೇಳುವಂತಹ ಬೀಗುವಿಕೆ ಇಲ್ಲದೇನೆ ಯಾರು ಕೆಲಸವನ್ನು ಮಾಡ್ತಾರೆಯೋ ಅಂತಹದ್ದು ಎಷ್ಟೇ ದೊಡ್ಡ ಕಾರ್ಯಕ್ರಮ ಆದರೂ, ಎಷ್ಟೇ ದೊಡ್ಡ ಕೆಲಸವಾದರೂ ಅತಿ ಸರಳವಾಗಿ, ಅತಿ ಸುಲಭವಾಗಿ, ಅತಿ ಶೀಘ್ರವಾಗಿ ಆಗುವಂತಹದ್ದು. ಹಾಗಾಗಿ ಎಷ್ಟೋ ಸಮಯದಲ್ಲಿ ಏನಾಗ್ಬಿಡ್ತದೆ ಅಂತಂದ್ರೆ, ವಿದ್ಯಾ ವಿನಯೇನ ಶೋಭತೆ ಎಂಬುದಾಗಿ ಹೇಳ್ತಾರೆ. ಯಾರಲ್ಲಿ ವಿದ್ಯೆ ಇದ್ದಿರ್ತದೆಯೋ ಅವರಿಗೆ ವಿವೇಕ ಮತ್ತು ಸಹನೆ ಯಾವತ್ತು ಬರ್ತದೆಯೋ ಅದರಿಂದ ಮಾತ್ರ ಶ್ರೇಷ್ಠತೆ ಮತ್ತು ಶ್ರೇಯಸ್ಸು ಹೇಳುವಂಥದ್ದು ಬರ್ತದೆ. ವಿದ್ಯೆ ಇದ್ದಾಗ ಮನುಷ್ಯ ಯಾವ ರೀತಿಯಾಗಿ ಇದ್ದಿರಬೇಕು ಎಂಬುದನ್ನ ಒಂದು ಉದಾಹರಣಾರ್ಥವಾಗಿ ಹೇಳಬೇಕು ಅಂತಂದ್ರೆ, ಒಮ್ಮೆ ಈಶ್ವರಚಂದ್ರ ಸಾಗರ್ ಎಂಬಂತಹ ಒಂದು ಅತ್ಯದ್ಭುತವಾಗಿರ್ತಕ್ಕಂತಹ ಪಂಡಿತರಿದ್ದಿರ್ತಾರೆ. ಎಷ್ಟು ದೊಡ್ಡ ಪಂಡಿತರು ಅಂದ್ರೆ ಇಡೀ ಭಾರತ ದೇಶದಾದ್ಯಂತ ಅವರಂತಹ ದೊಡ್ಡ ಪಂಡಿತರಿಲ್ಲ. ರಾಮಕೃಷ್ಣ ಪರಮಹಂಸ ಅಂತರು ಹೇಳ್ತಾರೆ, ಈ ಈಶ್ವರ ಚಂದ್ರ ಸಾಗರ್ ಹೇಳುವಂಥವ್ರು ಇವರು ವಿದ್ಯಾಸಾಗರರು ಅಂತೇಳಿ. ಅಂತಹ ಅತ್ಯದ್ಭುತವಾಗಿರತಕ್ಕಂತಹ ಪಾಂಡಿತ್ಯ ಹೊಂದಿರತಕ್ಕಂತಹ ವ್ಯಕ್ತಿ. ಅಂತಹ ವ್ಯಕ್ತಿ ಒಮ್ಮೆ ಅವರಿಗೆ ಮುಂಬೈದಲ್ಲಿ ಒಂದು ಉಪನ್ಯಾಸ ಮಾಡುವಂತಹ ಕಾರ್ಯಕ್ರಮಕ್ಕೆ ಅವರಿಗೆ ಕರೀತಾರೆ. ಉಪನ್ಯಾಸಕ್ಕಾಗಿ ಅವರನ್ನು ರೈಲನ್ನು ಹತ್ತಿ ಉಪನ್ಯಾಸ ಮಾಡಲಿಕ್ಕೋಸ್ಕರ ಹೋಗ್ತಾರೆ. ಹೋಗಿ ರೈಲ್ವೆ ಸ್ಟೇಷನ್ ಇಳಿತಾರೆ. ಸಹಜವಾಗಿರ್ತಕ್ಕಂತಹ ವೇಷಭೂಷಣಗಳನ್ನು ಸೇರಿ ಕೂಡಿರ್ತಾರೆ ಅವರು. ಸ್ವಾಭಾವಿಕವಾಗಿ ಅತಿ ಸರಳತೆಯಿಂದ ಹೋಗ್ತಾರೆ. ಸ್ಟೇಷನ್ ಇಳಿದು ಇನ್ನೇನು ಹೊರಡಬೇಕು ಹೊತ್ತಿಗೆ ಅದೊಬ್ಬ ಸೂಟು ಬೂಟು ಹಾಕಿರ್ತಕ್ಕಂತಹ ವ್ಯಕ್ತಿ ಬರ್ತಾನೆ ಅವ್ರ ಹತ್ರ. ಬಂದು ಹೀಗೆ ನೋಡ್ತಾನೆ. ಅವರ ನೋಡಿದ ತಕ್ಷಣ ಇವ್ರು ಯಾರೋ ಕೆಲಸದ ರೀತಿ ಅನ್ನಿಸ್ತಾರೆ ಅವರಿಗೆ, ಸರಳತೆಯನ್ನು ನೋಡ್ಕೊಂಡು ಅವನಿಗೆ. ಅವನು ಹೇಳ್ತಾನೆ, ನನ್ನ ಈ ಬ್ಯಾಗೆಲ್ಲ ತುಂಬಾ ವಜ್ಜೆ ಇದೆ, ಸ್ವಲ್ಪ ಲಾಡ್ಜ್ ಅವರಿಗೆ ಇದನ್ನು ತಗೊಂಡು ಬಂದು ಕೊಡಬೇಕಾಗಿತ್ತು ಅಂತೇಳಿ. ಅಡ್ಡಿಲ್ಲ, ಯಾಕಾಗೋದಿಲ್ಲ ಅಂತ ಹೇಳಿ ಅವರು ಅದನ್ನು ತಗೊಂಡು ಬಂದು ಅವನಿಗೆ ಲಾಡ್ಜಿನವರಿಗೆ ಅದನ್ನು ತಂದು ಕೊಡ್ತಾರೆ. ತಂದು ಕೊಟ್ಟ ಮೇಲೆ ಆತ ಒಂದು 10 ರೂಪಾಯಿನ ಅವರಿಗೆ ಕೊಡ್ಲಿಕ್ಕೆ ಬರ್ತಾನೆ. 10 ರೂಪಾಯಿನ ಕೊಡ್ಲಿಕ್ಕೆ ಬಂದಾಗ ಅವ್ರು ಹೇಳ್ತಾರೆ, ಇಲ್ಲ ಬೇಡ, ನಾನು ಅದಕ್ಕೋಸ್ಕರ ಮಾಡಿದ್ದಲ್ಲ, ಇದು ಸೇವಾರ್ಥವಾಗಿ ಮಾಡಿದ್ದು ಅಂತ ಹೇಳ್ತಾರೆ. ಅದನ್ನು ಕೊಟ್ಟು ಹಾಗೆ ಬರ್ತಾರೆ. ಆ ವ್ಯಕ್ತಿ ಮಾರನೇ ದಿವಸ ನಡೆಯುವಂತಹ ಒಂದು ಉಪನ್ಯಾಸದ ಕಾರ್ಯಕ್ರಮಕ್ಕೋಸ್ಕರವಾಗಿ ಬಂದಂತಹ ವ್ಯಕ್ತಿಯಾಗಿದ್ದಿರ್ತಾನೆ ಆತ.
ಅವನು ಮಾರನೇ ದಿವಸ ಆ ಉಪನ್ಯಾಸದ ಕಾರ್ಯಕ್ರಮಕ್ಕೋಸ್ಕರವಾಗಿ ಹೋಗ್ತಾನೆ. ಹೋಗಿ ಸ್ಟೇಜಿನ ಮುಂಭಾಗದಲ್ಲಿ ಕುತ್ಕೊಳ್ತಾನೆ. ಸ್ಟೇಜಿನ ಮುಂಭಾಗದಲ್ಲಿ ಕುಂತಾಗ ಸ್ಟೇಜಿನ ಮೇಲೆ ಬಂದು ಉಪನ್ಯಾಸಕ್ಕೆ ಬಂದಂತಹ ವ್ಯಕ್ತಿ ಇವರೇ ಆಗಿದ್ದಿರ್ತಾರೆ. ಅದನ್ನು ನೋಡಿ ಆತನಿಗೆ ಒಮ್ಮೆ ದಿಗ್ಭ್ರಮೆ ಆಗ್ಬಿಡ್ತದೆ, ಶಾಕ್ ಆಗ್ಬಿಡ್ತದೆ ಮನಸ್ಸಿನಲ್ಲಿ ಒಂದೇ ರೀತಿ. ಯಾಕೆಂತಂದ್ರೆ ಇಂತಹ ಒಬ್ಬ ಸರಳ ವ್ಯಕ್ತಿ, ಇಂಥವರಿಂದ ನಾನು ಈ ಕೆಲಸವನ್ನು ಮಾಡಿಸಿದ್ನ, ಇಂತಹ ಅತ್ಯದ್ಭುತವಾಗಿರ್ತಕ್ಕಂತಹ ವ್ಯಕ್ತಿಯಿಂದ ನಾನು ಇಂತಹ ಕೆಲಸವನ್ನು ಮಾಡಿಸಿದ್ನ ಅಂತೇಳಿ. ಅಂದರೆ ಅರ್ಥಾತ್ ವಿದ್ಯಾ ವಿನಯೇನ ಶೋಭತೆ ಎಂಬುದಾಗಿ ಹೇಳ್ತಾರೆ. ನಮ್ಮಲ್ಲಿ ಸ್ವರ್ಣವಲ್ಲಿ ಮಠದಲ್ಲಿಯೂ ಕೂಡ ಒಬ್ಬರು ಇದ್ದರು, ಅನಂತ ಭಟ್ರು ಅಂತೇಳಿ. ಅತ್ಯದ್ಭುತವಾಗಿರ್ತಕ್ಕಂತಹ ಸರಳ ಸಜ್ಜನಿಕೆಯಿಂದ ಕೂಡಿರ್ತಕ್ಕಂಥವ್ರು, ಅತ್ಯದ್ಭುತವಾಗಿರ್ತಕ್ಕಂತಹ ವಿದ್ವತ್ತು ಶಾಸ್ತ್ರಾಧ್ಯಯನ ಅವರಲ್ಲಿ ಇದ್ರೂ ಕೂಡ ಅವರಲ್ಲಿ ನಾವಲ್ಲಿ ಹೋದಾಗ ಅವರ ಕೆಲಸದವರು ಅಥವಾ ಅಧ್ಯಾಪಕರು ಹೇಳುವಂಥದ್ದೇ ಎಷ್ಟೋ ಮಂದಿ ಗೊತ್ತಾಗೋದಿಲ್ಲ ಆಗಿತ್ತು. ಹೊಸದಾಗಿ ಹೋದಂಥವರಿಗೆ ಅವರ ಅಧ್ಯಾಪಕರು ಕೆಲಸದವರು ಹೇಳುವಂಥದ್ದೇ ಗೊತ್ತಾಗೋದಿಲ್ಲ. ಆ ರೀತಿಯಾಗಿರ್ತಕ್ಕಂತಹ ಸರಳತೆ ಹೇಳುವಂಥದ್ದು ಕೂಡಿರ್ಬೇಕು. ಆ ರೀತಿಯಾಗಿರ್ತಕ್ಕಂತಹ ಸರಳತೆ ಇದ್ದಾಗ ಮಾತ್ರ ಭಗವಂತನ ಅನುಗ್ರಹ ಹೇಳುವಂಥದ್ದು ನಮಗೆ ಪ್ರಾಪ್ತವಾಗ್ತದೆ. ಹಾಗಾಗಿ ಆಚಾರ್ಯ ಭಗವತ್ ಪಾದರು ಒಂದ್ ಕಡೆ ಹೇಳ್ತಾರೆ, ಇದೇ ಮಾತನ್ನೇ ಹೇಳ್ತಾರೆ. ವಾಗ್ಝರಿ ಶಾಸ್ತ್ರ ವೈಖರಿ ಶಬ್ದ ವಾಕ್ಯಾರ್ಥ ಕೋವಿದ ವೈದುಷ್ಯಂ ವಿದುಷಾಂ ತದ್ವದ್ ಭುಕ್ತಯೇ ನೈವ ಮುಕ್ತಯೇ ಎಂಬುದಾಗಿ ಆಚಾರ್ಯ ಭಗವತ್ಪಾದರು ಒಂದ್ ಕಡೆ ಹೇಳ್ತಾರೆ. ಯಾವ ವ್ಯಕ್ತಿಯಲ್ಲಿ ಅತ್ಯದ್ಭುತವಾಗಿರ್ತಕ್ಕಂತಹ ಮಾತುಗಾರಿಕೆ ಇದ್ದಿರಬಹುದು, ಅಥವಾ ಆತನಲ್ಲಿ ಶಾಸ್ತ್ರಾಧ್ಯಯನ ಹೇಳುವಂಥದ್ದಿರಬಹುದು, ವಾಕ್ಯಾರ್ಥಗಳನ್ನು ಹೇಳುವಂತಹ ಒಂದು ಸಾಮರ್ಥ್ಯ ಹೇಳುವಂಥದ್ದು ಆತನಲ್ಲಿ ಇದ್ದಿರಬಹುದು. ಆದರೆ ಯಾವ ವ್ಯಕ್ತಿಗೆ ಆತ್ಮಜ್ಞಾನವಿಲ್ಲವೋ, ಭಗವಂತನ ಸಾಕ್ಷಾತ್ಕಾರವಿಲ್ಲವೋ ಅಂತಹವನಿಗೆ ಅದೆಲ್ಲವೂ ಇದ್ರೂ ಕೂಡ ಅದೆಲ್ಲವೂ ಕೂಡ ಉದರಂಭರಣೆಯ ಸಾಧನವಾಗ್ತದೆ ಹೊರತುಪಡಿಸಿ ಮುಕ್ತಿಯ ಸಾಧನವಾಗೋದಿಲ್ಲ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಶಾಸ್ತ್ರಾಧ್ಯಯನ ಎಷ್ಟರವರೆಗೆ ಇದ್ದಿರ್ತದೆಯೋ ವ್ಯಕ್ತಿಯಲ್ಲಿ ಅಂತಹವನಿಗೆ ಭಗವಂತನ ಸಾನ್ನಿಧ್ಯಕ್ಕೆ ಹೋದಾಗ ಸಂಪೂರ್ಣವಾಗಿ ಶರಣಾಗತಿಯಿಂದ ತಲೆಯನ್ನು ಬಗ್ಗಿಸ್ಲಿಕ್ಕೆ ಬರಬೇಕು ಎಂಬುದಾಗಿ ಹೇಳ್ತಾರೆ. ಅಷ್ಟೇ ಅಲ್ಲದೆ ನಾವೆಲ್ಲರೂ ದೇವಸ್ಥಾನಗಳಿಗೆ ಹೋದಾಗ ಅದೇ ರೀತಿಯಾಗಿರ್ತಕ್ಕಂತಹ ಪ್ರವೃತ್ತಿಯಲ್ಲಿರಬೇಕು. ನಾವಲ್ಲಿ ಹೋಗಿರ್ತೇವೆ, ಕಸ ಗುಡಿಸುವಂಥ ಕೆಲಸ ಬಂದರೂ ಕೂಡ ಕಸ ಗುಡಿಸುವ ಮಾಡುವಂಥದ್ದು, ಮಾಡುವಂಥ ಕೆಲಸ ಬರದೇ ಹೋದ್ರೂ ಕೂಡ ನಾವಲ್ಲಿ ಹೋಗಿ ತೊಡಗಿಸಿಕೊಳ್ಳುವಂಥದ್ದು. ಅಷ್ಟೇ ಅಲ್ಲದೆ ಅಲ್ಲಿ ಭೋಜನಾಲಯದಲ್ಲಿ ಭೋಜನ ಆಗಿದ ಮೇಲೆ ಅದನ್ನ ಜಾಗವನ್ನು ಕ್ಲೀನಿಂಗ್ ಮಾಡಿರ್ಬಹುದಿರ್ಬೋದು, ಅಥವಾ ಊಟದ ಎಲೆಯನ್ನು ನಾವೇ ಎತ್ತೋದಿರ್ಬೋದು. ಅನೇಕ ಜನರಿಗೆ ಏನಾಗ್ಬಿಡ್ತದೆ, ನಾವು ಊಟದ ಎಲೆಯನ್ನು ನಾವೇ ಎತ್ತಬೇಕು ಅಂತ ಹೇಳ್ತೇವೆ, ಒಳಗಿಂದ ಏನೋ ಒಂದು ರೀತಿಯಾಗಿರ್ತಕ್ಕಂಥ ಅಹಂಕಾರ ಹೇಳುವಂಥದ್ದು ಹೊರಗಡೆ ಬರಲಿಕ್ಕೆ ಪ್ರಾರಂಭವಾಗ್ಬಿಡ್ತದೆ. ಯಾವ ವ್ಯಕ್ತಿ ತಾನು ಊಟ ಮಾಡಿರ್ತಕ್ಕಂತಹ ಜಾಗವನ್ನ, ಭೋಜನ ಮಾಡಿರ್ತಕ್ಕಂತಹ ಜಾಗವನ್ನ ತಾನೇ ಸ್ವಚ್ಛಗೊಳಿಸಿ ಆ ಎಲೆಯನ್ನ ತೆಗಿತಾನೆಯೋ ಅಂಥವನಿಗೆ ಅನೇಕ ರೀತಿಯಾಗಿರ್ತಕ್ಕಂತಹ ದೋಷ ಹೋಗ್ತದೆ, ಅನೇಕ ರೀತಿಯಾಗಿರ್ತಕ್ಕಂತಹ ಕರ್ಮ ಹೇಳುವಂಥದ್ದು ಖಾಲಿ ಆಗ್ತದೆ ಎಂಬುದಾಗಿ ಮಹಾತ್ಮರು ಹೇಳ್ತಾರೆ. ಅಷ್ಟೇ ಅಲ್ಲದೆ ನಾವು ಮಠಮಾನ್ಯಗಳಿಗೆ ಹೋದಾಗ, ಆಶ್ರಮಗಳಿಗೆ ಹೋದಾಗ ಅಲ್ಲಿಯೂ ಸಹ ನಮ್ಮ ನಡವಳಿಕೆ ಹೇಳುವಂಥದ್ದು ಅದೇ ರೀತಿಯಲ್ಲಿ ಇರುವಂತಹದ್ದು. ಅನೇಕ ಸರಿ ನಾವು ನೋಡ್ತೇವೆ, ಯಾವುದೋ ಒಂದು ಮಠಕ್ಕೆ ನಾವು ಹೋದಾಗ ಅಲ್ಲಿ ಬಂದಂತಹ ವ್ಯಕ್ತಿ ಅಲ್ಲಿಗೆ ದೊಡ್ಡ ಪ್ರಮಾಣದಲ್ಲಿ ದಾನವನ್ನು ಕೊಟ್ಟಿರ್ತಾನೆ. ಆತ ಅಲ್ಲಿ ಬಂದಾಗ ಅವನಿಗೆ ಗುರುಗಳು ಮಾತಾಡಿಸ್ಲಿಲ್ಲ ಅಂತಂದ್ರೆ ಅದೇನು ದೊಡ್ಡ ವಿಷಯ ಆಗ್ಬಿಡ್ತದೆ. ಗುರುಗಳೇನು ಮಾತಾಡಿಸ್ಲಿಲ್ಲ, ನಮಗೇನು ಗೌರವ ಇಲ್ಲವೇನು, ಅಷ್ಟು ಇಲ್ಲದೆ ಬಂದವರೇನು, ಇಂತಹ ಒಂದು ಶಬ್ದಗಳು ಬರಲಿಕ್ಕೆ ಪ್ರಾರಂಭವಾಗ್ತದೆ. ಒಂದು ಉದಾಹರಣಾರ್ಥವಾಗಿ ಹೇಳಬೇಕು ಅಂತಂದ್ರೆ, ಅರುಣಾಚಲಂ ಎಂಬಂತಹ ಒಂದು ಪ್ರದೇಶದಲ್ಲಿ ರಮಣ ಮಹರ್ಷಿಗಳು ತನ್ನ 17ನೇ ವರ್ಷದಲ್ಲಿ ಆ ಪರ್ವತ ಪ್ರದೇಶಕ್ಕೆ ಹೋಗಿ ಸಾಧನೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತದೆ. ತನ್ನ 17ನೇ ವರ್ಷದಿಂದ 67 ವರ್ಷದವರೆಗೂ ಕೂಡ ಅದೇ ಜಾಗದಲ್ಲಿ ಇದ್ದಿರ್ತಾರೆ ಅವರು. ಒಂದು ಸಣ್ಣ ಪರ್ಣಕುಟೀರದಂತಹ ಆಶ್ರಮವನ್ನು ಮಾಡಿಕೊಂಡು ಅದೇ ಜಾಗದಲ್ಲಿ ನಿರಂತರವಾಗಿ ಅದೇ ಕ್ಷೇತ್ರದಲ್ಲಿ ಅವರು ವಾಸವಿದ್ದಿರ್ತಾರೆ. ವಾಸ ಇದ್ದು ಸಾಧನೆಯನ್ನು ಮಾಡ್ತಾ ಇರ್ತಾರೆ. ಅವರ ಸಾಧನೆ ಯಾವ ಮಟ್ಟಕ್ಕೆ ಬೆಳೆದಿರ್ತದೆ ಅಂತಂದ್ರೆ ಪರಮಾತ್ಮನ ಸಾಕ್ಷಾತ್ಕಾರ ಹೇಳುವಂಥದ್ದು ಕೂಡ ಅವರಿಗಾಗಿರ್ತದೆ. ಅಂತಹ ಸಮಯದಲ್ಲಿ ಅನೇಕ ಊರುಗಳಿಂದ ಶಾಸ್ತ್ರ ಜಿಜ್ಞಾಸುಗಳಿರ್ಬೋದು ಅಥವಾ ಮೋಕ್ಷ ಜಿಜ್ಞಾಸುಗಳಿರ್ಬೋದು, ಮಹಾ ಮಹಾ ಮೇಧಾವಿಗಳಿರ್ಬೋದು, ಅವರೆಲ್ಲರೂ ಕೂಡ ಅವರ ಹತ್ರ ಬಂದು ಅನುಗ್ರಹವನ್ನು ತಗೊಂಡು ಆಶೀರ್ವಾದವನ್ನು ತಗೊಂಡು ಹೋಗ್ತಾ ಇದ್ದಿರ್ತಾರೆ. ಒಮ್ಮೆ ಏನಾಗ್ತದೆ, ವಿದೇಶದಿಂದ ಒಬ್ಬ ಪತ್ರಕರ್ತ ಬರ್ತಾನೆ. ಆತ ನಮ್ಮ ಭಾರತ ದೇಶಕ್ಕೆ ಬಂದು ಎಲ್ಲ ಕಡೆಗಳಲ್ಲೂ ಸಾಧು ಸಂತರನ್ನ ಸಂಪರ್ಕಿಸಿ ಅವರಿಂದ ಕೆಲವೊಂದಷ್ಟು ವಿಷಯಗಳನ್ನು ಸಂಗ್ರಹಣೆ ಮಾಡಿ ಅದೆಲ್ಲ ಕೆಲಸವನ್ನು ಮಾಡ್ತಾ ಬರ್ತಾನೆ. ಯಾರೋ ಒಬ್ರು ಹೇಳ್ತಾರೆ, ಅರುಣಾಚಲಂ ಪ್ರದೇಶದಲ್ಲಿ ಪರ್ವತ ಪ್ರದೇಶದಲ್ಲಿ ಒಬ್ರು ಈ ರೀತಿಯಾಗಿದ್ದಾರೆ, ಅವರನ್ನು ಕೂಡ ನೀವು ಭೇಟಿಯಾಗಿ ಅಂತೇಳಿ. ಆತನಿಗೂ ಕೂಡ ಒಂದು ರೀತಿಯಾಗಿರ್ತಕ್ಕಂತಹ ಧಾರ್ಮಿಕವಾಗಿರ್ತಕ್ಕಂತಹ ಶ್ರದ್ಧೆ ಹೇಳುವಂಥದ್ದು ತುಂಬಾ ಇದ್ದಿರ್ತದೆ. ಒಳಗಿನಿಂದ ನಮ್ಮ ಭಾರತ ದೇಶದ ಆಧ್ಯಾತ್ಮಿಕ ಪರಂಪರೆಯಲ್ಲಿ ತಾನು ಸಾಧನೆ ಮಾಡಬೇಕು ಹೇಳುವಂತಹ ಮನೋ ಇಚ್ಛೆ ಕೂಡ ಇದ್ದಿರ್ತಾರೆ. ಆತ ಹೋಗ್ತಾನೆ ಅವರ ಸನ್ನಿಧಿಗೆ. ಅವರ ಸನ್ನಿಧಿಗೆ ಹೋಗಿ ಅವ್ರು ಯಾವತ್ತೂ ಒಂದು ಪಲ್ಲಂಗದ ಮೇಲೆ ಮಲಗಿ ಹೀಗೆ ಕಿಟಕಿಯಿಂದ ಹೊರಗಡೆ ನೋಡ್ತಾ ಇದ್ದಿರ್ತಾರೆ. ಅವ್ರು ಅದೇ ರೀತಿಯಲ್ಲಿ ಇರುವಂಥದ್ದು ನೀವು ಫೋಟೋ ನೋಡಿದ್ರೆ ಎಲ್ಲಾದ್ರೂ ಗೊತ್ತಾಗ್ತದೆ. ಅದೇ ರೀತಿಯಲ್ಲಿ ಹೆಚ್ಚಿನ ಸಮಯ ಅದೇ ರೀತಿಯಲ್ಲಿ ಆಗಿರ್ತಿದ್ರು ಅವರು. ಇವನು ಹೋಗ್ತಾನೆ, ಅವ್ರ ಎದುರುಗಡೆ ಕೂತ್ಕೊಳ್ತಾನೆ. ಅವ್ರು ಅದೇ ರೀತಿ ಪಲ್ಲಂಗದ ಮೇಲೆ ಮಲಗಿ ಆ ಕಡೆ ನೋಡ್ತಾ ಇದ್ದಿರ್ತಾರೆ. ಇವನ ಬಗ್ಗೆ ತಿರುಗಿಯೂ ಕೂಡ ನೋಡೋದಿಲ್ಲ. 5 ನಿಮಿಷ ಆಯ್ತು, 10 ನಿಮಿಷ ಆಯ್ತು, ಅರ್ಧ ಗಂಟೆ ಆಯ್ತು, 1 ಗಂಟೆ ಆಯ್ತು, 2 ಗಂಟೆ ಆಯ್ತು, ಈ ರೀತಿಯಾಗಿ ಒಂದು 70 ದಿನ ಕಳೆದು ಬಿಡ್ತು. ಆತ ಎದುರುಗಡೆ ಕುತ್ಕೊಂಡಿರ್ಬೇಕು, ಇವರು ಪಲ್ಲಂಗದ ಮಲಗಿರ್ಬೇಕು, ಅವರ ಕಡೆ ತಿರುಗಿ ಕೂಡ ನೋಡ್ಲಿಲ್ಲ. ಅವನಿಗೆ ಒಂದು ರೀತಿ ಒಳಗಡೆಯಿಂದ ಸಿಟ್ಟು ಬರ್ಲಿಕ್ಕೆ ಪ್ರಾರಂಭವಾಗ್ಬಿಡ್ತದೆ. ನಾನು ಅಷ್ಟು ದೂರದಿಂದ ಬಂದಿದ್ದೇನೆ, ಇವರನ್ನ ಭೇಟಿಯಾಗಿ ಸಂದರ್ಶನ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ. ಇದೆಂತಹ ಒಂದು ಅಹಂಕಾರದ ಸ್ವಭಾವ ಇವರಿಗೆ. ಒಂದು ಬಂದಾಗ ಒಂದು ಏನು ಯಾಕೆ ಬಂದಿದ್ದೀರಿ, ಎಲ್ಲಿಂದ ಬಂದಿದ್ದೀರಿ ಹೇಳುವಂತ ಕೇಳುವಂತ ಸೌಜನ್ಯತೆಯು ಕೂಡ ಇವರಿಗಿಲ್ಲ ಅಂತ ಹೇಳ್ಕೊಂಡು ಎದ್ದು ಬಿಡ್ತಾನೆ. ಅವನು ಹೇಳ್ತಾ ಇದ್ದಾಗ ಅವ್ರು ಏನಂತಾರೆ, ಎಲ್ಲಿಂದ ಬಂದಿದ್ಯೋ ಅಲ್ಲಿಗೆ ಹೋಗು ನೀನು ಅಂತಂದ್ಬಿಡ್ತಾರೆ. ಅವನಿಗೆ ಇನ್ನೂ ಸಿಟ್ಟು ಅಂತ ಬಂದ್ಬಿಡ್ತದೆ. ಯಾಕೆಂದ್ರೆ ನಾನು ಅಷ್ಟು ದೂರದಿಂದ ಬಂದ್ರೆ ಇಷ್ಟೊತ್ತು ಕುಂತು ಇಲ್ಲಿ ಅವರು ಇವರ ಸಂಬಂಧಪಟ್ಟಂತೆ ನಾನು ಕಾಯ್ತಾ ಕುಂತಿದ್ದೇನೆ, ಆದರೂ ಸಹ ಕೊನೆಯಲ್ಲಿ ಇವ್ರು ಹೇಳುವಂತಹ ಮಾತು ಎಲ್ಲಿಂದ ಬಂದಿದ್ದಿ, ಯಾಕಾಗ ಬಂದಿದ್ದಿ ಹೇಳುವಂತಹ ಒಂದು ಮಾತನ್ನು ಕೇಳದೇನೆ ಎಲ್ಲಿಂದ ಬಂದಿದ್ದೆ ಅಲ್ಲಿಗೆ ಹೋಗು ಅಂತ ಹೇಳ್ಬಿಟ್ಟಲ್ಲ ಅಂತೇಳಿ ಇನ್ನೂ ಒಳಗಿನಿಂದ ಸಿಟ್ಟು ಬಂದ್ಬಿಡ್ತದೆ. ಸಿಟ್ಟು ಬಂದು ಹೊರಗಡೆ ಹೋಗ್ತಾನೆ. ಹೋಗುವಂತ ಸಮಯದಲ್ಲಿ ಅವನು ಸಿಟ್ಟಿನಿಂದ ಹೋಗ್ತಾ ಇರುವಂತದ್ದನ್ನು ಹೊರಗಡೆಯಿಂದ ಒಬ್ಬ ಶಿಷ್ಯ ಬರ್ತಾ ಇರ್ತಾನೆ. ಅವನು ಅದನ್ನು ನೋಡ್ತಾನೆ. ನೋಡಿ ಅವ್ರ ಹತ್ರ ಕೇಳ್ತಾನೆ, ಏನಾಯ್ತು, ಯಾಕಿಷ್ಟು ಕೋಪದಿಂದ ಹೊರಗಡೆ ಹೋಗ್ತಾ ಇದ್ದೀರಿ ಅಂತೇಳಿ. ಆಗ ಅವನು ಹೇಳ್ತಾನೆ, ನಾನು ಇಷ್ಟೊಂದು ಕಾದೆ, ಇಷ್ಟು ದೂರಿಂದ ಬಂದಿದ್ದೇನೆ, ಇವರು ಎಲ್ಲಿಂದ ಯಾಕೆ ಏನು ಅಂತ ಕೇಳದೇನೆ ಎಲ್ಲಿಂದ ಬಂದು ಅಲ್ಲಿಗೆ ಹೋಗು ಅಂತೇಳಿ ನನಗೆ ಬೈದು ಕಳಿಸ್ಬಿಟ್ರು ಅಂತೇಳಿ. ಆಗ ಆ ಶಿಷ್ಯನಿಗೆ ಅರ್ಥ ಆಗ್ತದೆ. ಶಿಷ್ಯ ಹೇಳ್ತಾನೆ, ಯಾವ ಆತ್ಮಭಾವದಿಂದ ಈ ಶರೀರ ಭಾವಕ್ಕೆ ನೀನು ಬಂದಿದ್ದೀಯೋ ಈ ಶರೀರ ಭಾವದಿಂದ ಪುನಃ ಆತ್ಮಭಾವಕ್ಕೆ ಹೋಗು ಎಂಬುದಾಗಿ ಅದರ ಅರ್ಥ ಎಂಬುದಾಗಿ. ಅವನಿಗೆ ಆವತ್ತು ಆ ಕ್ಷಣದಲ್ಲಿ ಅರ್ಥ ಆಗಲಿಲ್ಲ, ಅವನು ಹೋಗ್ಬಿಡ್ತಾನೆ. ಬಹುತೇಕ ನಿಮಗೂ ಅರ್ಥ ಆಗಿರ್ಲಿಕ್ಕಿಲ್ಲ. ಇದೇ ಸಾಧನೆಯಲ್ಲಿ ಭಕ್ತಿಯಿಂದ ನಿರಂತರವಾಗಿ ಭಗವಂತನ ಸೇವೆಯನ್ನು ಮಾಡುವಂತಹ ಪ್ರವೃತ್ತಿಯನ್ನು ಬೆಳೆಸ್ಕೊಂಡ್ರೆ ವಾಸ್ತವಿಕವಾಗಿ ಇದರ ಅರ್ಥ ಹೇಳುವಂಥದ್ದು ಎಲ್ರಿಗೂ ಕೂಡ ಆಗುವಂತಹದ್ದು. ಹಾಗಾಗಿ ನಾವು ಗುರುವಿನ ಸನ್ನಿಧಾನಕ್ಕೆ ಹೋದಾಗಲೂ ಸಹ ನಮ್ಮ ಅಹಂಕಾರವನ್ನು ಯಾವತ್ತೂ ಯಾವುದೇ ಕ್ಷಣದಲ್ಲೂ ತೋರಿಸ್ಲಿಕ್ಕೆ ಹೋಗಬಾರ್ದು. ಯಾಕೆಂತಂದ್ರೆ ಗುರುವಿನ ಅನುಗ್ರಹ ಆದಾಗ ಮಾತ್ರ ಪರಮಾತ್ಮನ ಅನುಗ್ರಹವೂ ಕೂಡ ಆಗುವಂತಹದ್ದು. ದೇವಸ್ಥಾನಗಳಿಗೆ ಹೋದಾಗ ನಾವು ಯಾವ ರೀತಿಯಾಗಿ ಸೇವೆಯನ್ನು ಮಾಡ್ತೇವೋ ಅದೇ ರೀತಿ ಗುರುಕ್ಷೇತ್ರಕ್ಕೆ ಹೋದಾಗಲೂ ಕೂಡ ಅದೇ ರೀತಿಯಾಗಿರ್ತಕ್ಕಂತಹ ಒಂದು ಸೇವಾ ಮನೋಭಾವನೆಯಿಂದ ನಾವು ಸೇವೆಯನ್ನು ಮಾಡಬೇಕು. ಅಷ್ಟೇ ಅಲ್ಲದೆ ಗುರುವಿನಲ್ಲಿ ನಮ್ಮ ಗುರು ಅಂತ ಹೇಳಲ್ಲ, ಯಾವುದೇ ಗುರುವಾಗಿದ್ದರೂ ಕೂಡ, ಅರ್ಥಾತ್ ಸಾಧು ಸಂತರು ಮಹಾತ್ಮರು ಯಾರೇ ಇದ್ದರೂ ಕೂಡ ಅವರನ್ನು ಕೂಡ ಅಷ್ಟೇ ಪ್ರೀತಿಯಿಂದ ಗೌರವದಿಂದ ಕಾಣಬೇಕು. ನಮ್ಮ ಒಳಗಿನಿಂದ ಅಹಂಕಾರ ಹೇಳುವಂಥದ್ದು ಅವ್ರ ಮುಂದೆ ಯಾವುದೇ ಕ್ಷಣದಲ್ಲೂ ತೋರಿಸ್ಲಿಕ್ಕೆ ಹೋಗಬಾರ್ದು. ನಮ್ಮ ಗುರುವಿನ ಸ್ಥಾನಕ್ಕೆ ಹೋದಾಗ ಒಬ್ಬ ಕವಿಗಳು ಒಂದು ಮಾತನ್ನು ಹೇಳ್ತಾರೆ, ಮುಚ್ಚುಮರೆ ಇಲ್ಲದಲೇ ಎಲ್ಲವನ್ನು ಬಿಚ್ಚಿಡುವೆ ಸ್ವೀಕರಿಸು ಓ ಗುರುವೆ ಎಂಬುದಾಗಿ ಪ್ರಾರ್ಥನೆ ಮಾಡಬೇಕಂತೆ. ಅರ್ಥಾತ್ ಯಾವುದೇ ರೀತಿಯಾಗಿರ್ತಕ್ಕಂತಹ ಕಷ್ಟ ಇದ್ದಿರಬಹುದು, ಸುಖ ಇದ್ದಿರಬಹುದು, ನೋವಿರ ಇದ್ದಿರಬಹುದು, ನಲಿವಿದ್ದಿರಬಹುದು, ಅಥವಾ ನಮ್ಮ ತಪ್ಪಿರಬಹುದು, ಅಥವಾ ಸರಿ ಇರಬಹುದು, ಎಲ್ಲವನ್ನು ಕೂಡ ನಮ್ಮ ಗುರುವಿನ ಸನ್ನಿಧಾನಕ್ಕೆ ಹೋದಾಗ ಗುರು ಚರಣದಲ್ಲಿ ಎಲ್ಲವನ್ನು ಹೇಳಿಕೊಂಡು ಅದನ್ನ ನಿವೇದನೆ ಮಾಡ್ಕೊಳ್ಬೇಕಂತೆ. ನಮ್ಮ ಆತ್ಮಕ್ಕೆ ಸಾಕ್ಷಾತ್ಕಾರಕ್ಕೆ ಅಂದ್ರೆ ಅರ್ಥಾತ್ ನಮ್ಮ ಆತ್ಮ ಸಾಕ್ಷಿಗೆ ಒಪ್ಪುವಂತಹ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಅವರ ಚರಣ ಸನ್ನಿಧಿಗೆ ಸಂಪೂರ್ಣವಾಗಿ ಒಪ್ಪಿಸಿಬಿಡ್ಬೇಕಂತೆ. ಹೋದಲ್ಲೆಲ್ಲ ಈ ರೀತಿ ಮಾಡಬೇಕು ಅಂತ ಅರ್ಥ ಅಲ್ಲ. ನಮ್ಮ ಗುರು ಅಂತ ಹೇಳಿದ್ದಿರ್ತಾರೋ ಅವರ ಕ್ಷೇತ್ರಕ್ಕೆ ಹೋದಾಗ ಈ ರೀತಿಯಾಗಿ ಮಾಡಬೇಕು. ಬೇರೆಲ್ಲ ಕ್ಷೇತ್ರಗಳಿಗೆ ಹೋದಾಗಲೂ ಕೂಡ ಭಕ್ತಿಯಿಂದ ನಮಸ್ಕರಿಸಿ ನಮ್ಮ ಗುರುವಿನ ಸಾಕ್ಷಾತ್ ಸ್ವರೂಪದಲ್ಲಿ ಅವರನ್ನ ದರ್ಶನ ಮಾಡಿ ಅವರಿಗೆ ನಮಸ್ಕಾರವನ್ನು ಮಾಡಿ ಬರಬೇಕು ಅಂತ ಹೇಳ್ತಾರೆ. ಯಾವಾಗ ತನ್ನ ಗುರುವಿನ ಸ್ಥಾನಕ್ಕೆ ಹೋದಾಗ ಯಾವ ವ್ಯಕ್ತಿ ತನ್ನ ಮನಸ್ಸಿನಲ್ಲಿರತಕ್ಕಂಥ ಎಲ್ಲ ಭಾವನೆಗಳನ್ನ, ಆತನ ತಪ್ಪಿರಬಹುದು ಅಥವಾ ಸರಿ ಇರಬಹುದು, ಎಲ್ಲವನ್ನು ನಿವೇದನೆ ಮಾಡಿಬಿಡ್ತಾನೋ ಆಗ ಹೃದಯ ಹೇಳುವಂಥದ್ದು ಹಗುರವಾಗ್ತದೆ. ಯಾವತ್ತು ಹೃದಯ ಹೇಳುವಂಥದ್ದು ಹಗುರವಾಗ್ತದೆಯೋ ನಿರಭಿಮಾನತ್ವ ಹೇಳುವಂಥದ್ದು ತುಂಬಿಕೊಳ್ತದೆ. ನಿರಭಿಮಾನತ್ವ ತುಂಬಿಕೊಂಡಾಗ ಭಕ್ತಿ ಬಂದಿರ್ತದೆ. ಭಕ್ತಿಯಿಂದ ಗುರುವಿನ ಅನುಗ್ರಹ ಮತ್ತು ಆಶೀರ್ವಾದ ಹೇಳುವಂಥದ್ದಾಗ್ತದೆ. ಅದರಿಂದ ಪರಮಾತ್ಮನ ಅನುಗ್ರಹ ಹೇಳುವಂಥದ್ದು ಆಗುವಂಥದ್ದು. ಹಾಗಾಗಿ ಯಾವತ್ತೇ ಯಾವುದೇ ಕ್ಷಣದಲ್ಲೂ ಕೂಡ ನಾವು ಗುರುವಿನ ಎದುರಿಗೆ ಹೋದಾಗ ಆ ವ್ಯವಸ್ಥೆಯಲ್ಲಿ ಹೋದಾಗ ನಮ್ಮ ಮನಸ್ಸಿನೊಳಗಡೆ ಒಂದು ಭಾವನೆ ಅಥವಾ ಹೊರಗಡೆ ಒಂದು ಭಾವನೆ ಯಾವುದೇ ಕ್ಷಣಕ್ಕೂ ವ್ಯಕ್ತವನ್ನು ಪಡಿಸ್ಲಿಕ್ಕೆ ಹೋಗಬಾರದು. ಹಾಗಾಗಿ ಹೇಳ್ತಾರೆ, ಕಪಟಿಗೆ ತಾನು ದೂರೆಂದ ಅಂತ ಹೇಳಿ. ಯಾಕೆಂದ್ರೆ ಇವ್ರಿಗೆ ಹೇಗಾದ್ರೂ ಏನೂ ಗೊತ್ತಾಗೋದಿಲ್ಲ, ನನ್ನ ಮನಸ್ಸಿನಲ್ಲಿ ಏನಿದೆ ಹೇಳುವಂಥದ್ದು ಇವ್ರಿಗೆ ಗೊತ್ತಾಗೋದಿಲ್ಲ. ಒಳಗಡೆಯಿಂದ ಏನೇ ಇದ್ದು ಕೂಡ ಹೊರಗಡೆ ಹೋದಾಗ ಅವರಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿದಾಗ ಮಾಡಿ ನಾಟಕ ಮಾಡಿ ಹೋದ್ರೆ, ಅಥವಾ ಮನಸ್ಸಲ್ಲಿ ಬೇರೇನೋ ಒಂದು ಭಾವನೆ ಮನಸ್ಸಿನಲ್ಲಿದ್ದಾಗ, ಅಥವಾ ತನ್ನಲ್ಲಿ ಏನೋ ಒಂದು ತಪ್ಪಿದ್ದಾಗ, ತನ್ನಲ್ಲಿ ಏನೋ ಒಂದು ನೋವಿದ್ದಾಗ ಇದನ್ನು ವ್ಯಕ್ತಪಡಿಸದೆ ಹೋದಾಗ ಒಂದು ಎದುರಿಗಿದ್ದಂಥ ಗುರುವಿಗೆ ತಿಳಿದಿದ್ರು ಕೂಡ ತಿಳಿಯದೆ ಹೋದಂಥ ರೀತಿಯಲ್ಲಿ ಇದ್ದಿರ್ತಾರೆ ಒಂದು. ಎರಡನೇದಾಗಿ ನಮ್ಮ ಹೃದಯ ಹೇಳುವಂಥದ್ದು ಇನ್ನಷ್ಟು ಭಾರದಿಂದ ತುಂಬುತ್ತದೆ. ಇನ್ನಷ್ಟು ಭಾರದಿಂದ ಯಾವತ್ತು ನಮ್ಮ ಹೃದಯ ಹೇಳುವಂಥದ್ದು ತುಂಬುತ್ತದೆಯೋ ಆವಾಗ ನಮ್ಮಲ್ಲಿರ್ತಕ್ಕಂಥ ನಿರಭಿಮಾನತ್ವ ಹೇಳುವಂಥದ್ದು ಹೋಗುವುದಿಲ್ಲ. ಒಳಗಡೆಯಿಂದ ಕಪಟ ಮೋಸ ಹೇಳುವಂಥದ್ದು, ಒಳಗಿನ ನಮ್ಮ ಆತ್ಮಸಾಕ್ಷಿಗೆ ನಾವು ಕಪಟ ಮೋಸವನ್ನು ಮಾಡ್ಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತೇವೆ. ಯಾವತ್ತೂ ಯಾವುದೇ ವ್ಯಕ್ತಿಯು ಕೂಡ ತನ್ನ ಆತ್ಮಸಾಕ್ಷಿಗೆ ಕಪಟ ಮೋಸವನ್ನು ಮಾಡಿಕೊಂಡು ಆತ ನೆಮ್ಮದಿಯನ್ನು ಇರಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಗುರುವಿನ ಸನ್ನಿಧಾನಕ್ಕೆ ಹೋದಾಗ ಸಂಪೂರ್ಣವಾಗಿ ಎಲ್ಲ ವಿಷಯವನ್ನು ನಮ್ಮ ಆತ್ಮಸಾಕ್ಷಿ ಒಪ್ಪುವ ರೀತಿಯಲ್ಲಿ ನಾವು ಸಮರ್ಪಣೆಯನ್ನು ಮಾಡಿಬಿಡ್ಬೇಕು. ಆ ರೀತಿ ಮಾಡಿದಾಗ ಗುರುವಿನ ಅನುಗ್ರಹ ಹೇಳುವಂಥದ್ದು ಆಗಿರ್ತದೆ ಮತ್ತು ನಮಗೆ ಮುಂದಿನ ದಿನದಲ್ಲಿ ಅಂತಹ ಒಂದು ತಪ್ಪನ್ನು ಮಾಡದೆ ಹೋಗಿರ್ತಕ್ಕಂತಹ ಬುದ್ಧಿ ಹೇಳುವಂಥದ್ದು ಪ್ರೇರಣೆ ಆಗುವಂಥದ್ದು. ಯಾವತ್ತು ಅಹಂಕಾರದಿಂದ ನಮ್ಮ ಮನಸ್ಸು ಬುದ್ಧಿಗಳು ತುಂಬಿರ್ತದೆಯೋ ಅಲ್ಲಿಯವರಿಗೆ ವಾಸ್ತವಿಕವಾಗಿರ್ತಕ್ಕಂತಹ ನಿಜವಾದ ಭಕ್ತಿ ಹೇಳುವಂಥದ್ದು ನಮ್ಮ ಒಳಗೆ ಬಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅಹಂಕಾರದಿಂದ ತುಂಬಿದೆ, ಫುಲ್ ಆಗಿದೆ ಮೆಮೊರಿ, ಮತ್ತೆ ಯಾವುದು ಹೊರಗಡೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾವತ್ತು ಅಹಂಕಾರ ಹೇಳುವಂಥದ್ದು ಹೊರಗಡೆ ಹೋಗ್ತದೆಯೋ ಅಂತಹ ಸಮಯದಲ್ಲಿ ನಮ್ಮ ಒಳಗಡೆ ಭಕ್ತಿ ಹೇಳುವಂಥದ್ದು ಬರುವಂಥದ್ದು. ಹೊರಗಿನ ಪ್ರಪಂಚದಲ್ಲಿ ಯಾವತ್ತೂ ನಾವು ಸ್ವಾಭಿಮಾನಿಗಳಾಗಿದ್ದಿರಬೇಕು. ಆದರೆ ಪರಮಾತ್ಮನ ಸನ್ನಿಧಾನಕ್ಕೆ ಹೋದಾಗ, ಗುರುವಿನ ಸನ್ನಿಧಾನಕ್ಕೆ ಹೋದಾಗ ನಮ್ಮ ಸ್ವಾಭಿಮಾನವನ್ನು ಕೂಡ ತ್ಯಜಿಸಬೇಕು. ಹಾಗಿದ್ದಾಗ ಮಾತ್ರ ಭಗವಂತನ ಅನುಗ್ರಹ ಹೇಳುವಂಥದ್ದು ಆಗ್ತದೆ ಎಂಬುದಾಗಿ ಹೇಳ್ತಾರೆ. ಹಾಗಾದ್ರೆ ಗುರು ಯಾವ ರೀತಿಯಾಗಿ ಶಿಷ್ಯನಿಗೆ ಉಪದೇಶವನ್ನು ಕೊಡ್ತಾನೆ, ಉಪದೇಶ ಕೊಟ್ಟಾಗ ಶಿಷ್ಯನಲ್ಲಿ ಯಾವ ರೀತಿಯಾಗಿರ್ತಕ್ಕಂತಹ ಜಾಗೃತಿ ಹೇಳುವಂಥದ್ದು ಆಗ್ತದೆ, ಕರ್ಮ ವಿಪಾಕವನ್ನು ಯಾವ ರೀತಿಯಾಗಿ ಮಾಡ್ತಾನೆ ಗುರು ಎಂಬಂತಹ ವಿಷಯವನ್ನ ನಾಳೆಯ ದಿವಸ ನೋಡೋಣ.